ಹಾಯ್, ನಮಸ್ಕಾರ. ನಾನು ನಿಮ್ಮ Nagaraj Kangal, village popcorn YouTube ಚಾನಲಿಂದ. ಇವತ್ತು ಮಾತಾಡೋಕೆ ಹೊರಟಿರೋಂಥ ವಿಷಯ ಏನಪ್ಪ ಅಂದರೆ, ಸಾಹಸ ಸಿಂಹ ದಾದಾ ಅವರ ಬಗ್ಗೆ, ಅವರ ಏನು ಸಮಾಧಿ ಇತ್ತು, ಆ ಏನು ವಿವಾದ ಆಗಿತ್ತು, ಅದ್ರ ಬಗ್ಗೆ ದಾದಾ ಅಭಿಮಾನಿಗಳು ಮತ್ತು ದಾದಾ ಕುಟುಂಬಸ್ಥರು ಇವತ್ತೊಂದು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗಲ್ಲಿ ಏನೇನು ಚರ್ಚೆಗಳು ಆದವು ಅಂದರೆ, ಕೊನೆಯಲ್ಲಿ ಆ ಒಮ್ಮತಕ್ಕೆ ಅಭಿಮಾನಿಗಳು ಮತ್ತು ಕುಟುಂಬದವರು ಒಮ್ಮತಕ್ಕೆ ಬರೋಕ್ಕಾಗಿಲ್ಲ ಅನ್ನೋ ಒಂದು ವಿಷಯ ಗೊತ್ತಾಗಿದೆ. ಏನಾಯಿತು ಅಂದರೆ, ಈಗ ಅಭಿಮಾನಿಗಳು ಬೇಡಿಕೆ ಏನಿತ್ತು ಅಂದರೆ, ನೀವು ಅನಿರುದ್ಧ ಅವ್ರಿಗೆ ಅವರು ಒತ್ತಾಯ ಮಾಡ್ತಾಯಿದ್ರು, ನೀವು ಈ ಸ್ಮಾರಕನ ಪುನರ್ ನಿರ್ಮಾಣ ಮಾಡೋದಕ್ಕೆ ನೀವು ಮುಂದೆ ನಿಂತ್ಕೋಬೇಕು, ಅದ್ರ ಬಗ್ಗೆ ನಿಮ್ಮ ನಿಲುವೇನು ಅಂತ. ಅನಿರುದ್ಧ ಅವರು ಈ ವಿಷಯವಾಗಿ ಅವರು ಆಗುತ್ತೆ ಅಂತಲೂ ಹೇಳಿಲ್ಲ, ಮಾಡ್ತೀನಿ ಅಂತಲೂ ಹೇಳಿಲ್ಲ, ಮುಂದೆ ನಿಂತ್ಕೊಂತೀನಿ ಅಂತಲೂ ಹೇಳಿಲ್ಲ. ಒಂದು ರೀತಿ ಅಡ್ಗೋಡೆ ಮೇಲೆ ದೀಪ ಇಟ್ಟ ಥರ ಮಾತಾಡಿದರು ಅನ್ನೋ ಒಂದು ಚರ್ಚೆ ಶುರುವಾಗಿದೆ. ಈ ವಿಷಯ ಒಬ್ಬ ಮೇರು ನಟ, ಒಬ್ಬ ಸಾಹಸ ಸಿಂಹ ದಾದಾ ಅಷ್ಟೊಂದು ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಮಾಡಿಕೊಂಡು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ತನ್ನದೇ ಆದಂಥ ಕೊಡುಗೆ ಕೊಟ್ಟಂಥ ಒಬ್ಬ ನಟನಿಗೆ, ನಟನ ಒಂದು ಅಂತ್ಯಕ್ರಿಯೆ ಆದ ಜಾಗದಲ್ಲಿ ಅವ್ರದ್ದೇನು ಸಮಾಧಿ ಇರುತ್ತೆ, ಅದು ಇವತ್ತು ಸಂಜೆ ಇರುತ್ತೆ, ನಾಳೆ ಬೆಳಗ್ಗೆ ನೋಡಿದರೆ ಇರೋದಿಲ್ಲ. ಇದು ಅಭಿಮಾನಿಗಳಿಗೆ ಒಂಥರ ಶಾಕ್. ಈ ರಿಯಾಕ್ಷನ್ ಇದ್ದ ಅಭಿಮಾನಿಗಳು ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಪುಣ್ಯ ಭೂಮಿ ಹತ್ರ ಹೋಗಿ ಹೋರಾಟ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಎಚ್ಚೆತ್ಕೊಂಡಂಥ ಸ್ಟಾರ್ ನಟರುಗಳು, ಕನ್ನಡ ಚಲನಚಿತ್ರ ಕೆಲವು ನಟರು, ಅವರು ಕೂಡ ನಾವು ಅಭಿಮಾನಿಗಳ ಜೊತೆಗೆ ಗಟ್ಟಿಯಾಗಿ ನಿಲ್ತೀವಿ, ಆ ಪುಣ್ಯ ಭೂಮಿನ ಮರುಸ್ಥಾಪನೆ ಮಾಡೋಕ್ಕೆ ನಾವು ಅಭಿಮಾನಿಗಳ ಜೊತೆ ಯಾವಾಗಲೂ ಗಟ್ಟಿಯಾಗಿರ್ತೀವಿ, ಅದನ್ನ ಹೆಂಗೆ ಮರುಸ್ಥಾಪನೆ ಮಾಡೋದು, ಅದಕ್ಕೆ ಬೇಕಾದಂಥ ಕ್ರಮಗಳು ಏನು, ಅವನ್ನೆಲ್ಲ ನಾವು ವಿಚಾರ ಮಾಡಿ ಚರ್ಚೆ ಮಾಡಿ ಏನೇ ಆಗಲಿ ಅದನ್ನು ಮರುಸ್ಥಾಪನೆ ಮಾಡಬೇಕು ಅಂತಂದೇಳಿ ಕೆಲವರು ಮಾತಾಡಿದ್ದಾರೆ. ಅಭಿಮಾನಿಗಳು ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದರು. ಮತ್ತು ಇವತ್ತು ಏನು ಕರೆದಿದ್ರು ಅವರು ಸಭೆ, ಆ ಸಭೆಯಲ್ಲಿ ಒಮ್ಮತದ ನಿರ್ಣಯ ಆಗಿಲ್ಲ. ಅಭಿಮಾನಿಗಳಿಗೆ ಒಂದೇ ಆಸೆ, ನಾವು ಎಲ್ಲಿ ಅಂತ್ಯಕ್ರಿಯೆ ಆಗಿತ್ತು ದಾದಾ ಅವ್ರದ್ದು, ಅವರ ಮೂಲ ಆ ಪುಣ್ಯಭೂಮಿ ಅಲ್ಲೇ ಇರಬೇಕು, ನಮಗೆ ಅಲ್ಲಿದ್ರೇ ಶ್ರೇಷ್ಠ ಅನ್ನೋದು ಒಂದು ಅವರ ಅಭಿಮಾನಿಗಳ ಕೋರಿಕೆ. ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಆಗ್ಬೋದು. ಇದರಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ, ತಪ್ಪು ಯಾರ್ದು, ತಪ್ಪು ಯಾರ್ದು ಈ ವಿಚಾರದಲ್ಲಿ? ಸರ್ಕಾರದ್ದು ಅಥವಾ ದಾದಾ ಅವರ ಕುಟುಂಬದ್ದು ಅಥವಾ ಈ ಬಾಲಣ್ಣ ಇದಾರಲ್ಲ ಅವ್ರ ಮಕ್ಕಳು ಮೊಮ್ಮಕ್ಕಳು ಹಠಮಾರಿತನವ, ಒಂದು ಗೊತ್ತಾಗ್ತಾ ಇಲ್ಲ. ಏನೇ ಆಗಲಿ ದಾದನ್ಗೆ ನ್ಯಾಯ ಸಿಗಬೇಕು, ಅವರು ಸ್ಮಾರಕ ಅಲ್ಲೇ ಆಗಲಿ ಅಂತಂದೇಳಿ ನಾನು ಅಭಿಮಾನಿಗಳ ಪರವಾಗಿ ನಾನು ಒಂದು ಒತ್ತಾಯ ಮಾಡ್ತೀನಿ. ಮತ್ತು ನಮ್ಮ YouTube channel village popcorn subscribe ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಒತ್ತಿ ಮತ್ತು ನಮ್ಮನ್ನು ಹರಸಿ ಹಾರೈಸಿ. ಜೈ ಕರ್ನಾಟಕ.